ಪುರಾಣದಲ್ಲಿ ದತ್ತಾತ್ರೇಯರು, ಭಗವಂತ ದತ್ತಾತ್ರೇಯ ರೂಪಿಯಾಗಿ ತಾನು ಅಲರ್ಕನಿಗೆ ಆ ಯೋಗದ ಬಗ್ಗೆ ತಿಳಿಸ್ಕೊಂಡು ಹೋಗ್ತಾ ಇದ್ದಾನೆ. ಯೋಗ ಅಂತ ಹೇಳಿದ್ರೆ ಉಪಾಯ, ಭಗವಂತನನ್ನ ಯಾವ ರೀತಿ ನೋಡ್ಲಿಕ್ಕೆ ಸಾಧ್ಯ ಉಂಟು ಆ ಉಪಾಯವನ್ನು ತಿಳಿಸ್ಕೊಂಡು ಅದರಲ್ಲಿ ಬೇರೆ ಬೇರೆ ಹಂತಗಳು. ಮೊದಲನೆಯದ್ದು ಯಮ ನಿಯಮ, ಅಂದ್ರೆ ನಮ್ಮ ಜೀವನ ಶೈಲಿ ಯಾವ ರೀತಿ ಬದಲಾಗಬೇಕು ಅದರ ಬಗ್ಗೆ ವಾಸ್ತವಿಕವಾಗಿ ದತ್ತಾತ್ರೇಯ ಇಲ್ಲಿ ಅದನ್ನ ನೇರವಾಗಿ ತಿಳಿಸ್ತೇ ಇದ್ದರೂ ಕೂಡ ಅದು ನಾವು ತಿಳ್ಕೊಳ್ಬೇಕಾದದ್ದು. ಅದಾದ್ಮೇಲೆ ಮೂರನೆಯದ್ದು ಆಸನ ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ಬಹಳ ಕಾಲದವರೆಗೆ ಒಂದೇ ಭಂಗಿಯಲ್ಲಿ ತಾನು ಕೂತ್ಕೊಳ್ಳಿಕ್ಕೆ ಅಭ್ಯಾಸವನ್ನ ಮಾಡಬೇಕು. ಅದು ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಯಾಕಂದ್ರೆ ಮುಂದಿನ ಹಂತಕ್ಕೆ ಇದು ಬಹಳ ಮುಖ್ಯ. ಮುಂದೆ ಹೋಗ್ಲಿಕ್ಕೆ ಅವನು ಒಂದು ಮೆಟ್ಟಿಲನ್ನ ಮೇಲೆ ಏರ್ಲಿಕ್ಕೆ ಇದು ಬಹಳ ಮುಖ್ಯವಾದದ್ದು. ಆ ಆಸನದಲ್ಲಿ ಮೂರು ವಿಧವಾದ ಆಸನವನ್ನ ಸಾಮಾನ್ಯವಾಗಿ ತಿಳಿಸ್ಕೊಂಡು ಹೋಗ್ತಾರೆ. ವೀರಾಸನ, ಪದ್ಮಾಸನ, ಸ್ವಸ್ತಿಕಾಸನ ಅಂತ. ಈ ಮೂರು ಆಸನಗಳು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಸುಖಕರವಾಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಧ್ಯಾನ ಮುಂತಾದವುಗಳಿಗೆ ತೊಡಗಬೇಕಾದ್ರೆ. ಅಂದ್ರೆ ತನ್ನ ಎರಡು ಪಾದವನ್ನ ಮೇಲೆ ಹಾಕಿಕೊಳ್ಳುವಂತಹದ್ದೇನಿದೆ ಇದನ್ನ ಪದ್ಮಾಸನ ಅಂತ ಕರೆದರೆ, ಎರಡೂ ಪಾದವನ್ನ ಕೆಳಗೆ ಹಾಕುವಂತಹದ್ದೇನಿದೆ ಇದನ್ನ ಸ್ವಸ್ತಿಕಾಸನ ಅಂತ ಕರೀತಾರೆ. ಒಂದು ಪಾದವನ್ನ ಮೇಲೆ ಒಂದು ಪಾದವನ್ನ ಕೆಳಗೆ ಹಾಕುವಂತಹದ್ದೇನಿದೆ ಇದನ್ನ ವೀರಾಸನ ಅಂತ ಕರೆಯುವುದಿದೆ. ಈ ಯಾವುದಾದ್ರೂ ಆಸನದಲ್ಲಿ ತಾನು ಕೂತ್ಕೊಂಡು ಅಥವಾ ಬೇರೆ ಯಾವುದಾದ್ರೂ ಆಸನ ಅವನಿಗೆ ಯೋಗ್ಯವಾದ ರೀತಿಯಿಂದ ಕಾಲನ್ನ ಮಡಚಿ ಕೂತ್ಕೊಳ್ಳಿಕ್ಕೆ ಸಾಧ್ಯವಾಗಬೇಕು. ಆ ರೀತಿ ತಾನು ಕೂತವನಾಗಿ ಯಾವಾಗ ಈ ರೀತಿ ಅವನಿಗೆ ಅರ್ಧ ಗಂಟೆ ಒಂದು ಗಂಟೆಗಳ ಕಾಲ ಯಾವುದೇ ಒಂದು ಆಯಾಸ ಇಲ್ಲದೆ ಕೂತ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಮತ್ತೆ ಇನ್ನೊಂದೇನೆಂದ್ರೆ, ಈ ಆಸನ ಅಂತ ಹೇಳಿದ್ರೆ ಬರೀ ನಮ್ಮ ಕಾಲನ್ನ ಮಡಚುವುದು ಅಷ್ಟೇ ಅಲ್ಲ, ಇನ್ನೊಂದೇನೆಂದ್ರೆ ಕೆಳಗೆ ಕೂತ್ಕೊಳ್ಳುವುದು. ಬರೀ ನೆಲದ ಮೇಲೆ ಯಾವತ್ತೂ ಕೂತು ಯಾವುದನ್ನ ಅಭ್ಯಾಸ ಮಾಡಬಾರದು, ಪ್ರಾಣಾಯಾಮ ಮುಂತಾದವುಗಳನ್ನ. ಅದಕ್ಕೆ ಅಡಿಯಲ್ಲಿ ಚೇಲಾಜಿನ ಕುಶೋಚ್ಚರಂ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ತಾನು ತಿಳಿಸಿದ ಹಾಗೆ ಅಡಿಯಲ್ಲಿ ದರ್ಭೆಯ ಆಸನವನ್ನು ಹಾಕಿಕೊಂಡು, ಅಥವಾ ಅದರ ಮೇಲೆ ಮತ್ತೆ ಕೃಷ್ಣಾಜಿನ, ಅದರ ಮೇಲೆ ಮತ್ತೆ ಕಂಬಳಿ, ಇದಿಲ್ಲದೆ ಇದ್ರೆ ವಾಸ್ತವಿಕವಾಗಿ ದರ್ಭಾಸನವಾಗಲಿ ಕೃಷ್ಣಾಜಿನ ಅಂದ್ರೆ ಕೃಷ್ಣ ಚರ್ಮದ ಮೃಗ ಇದ್ಯಾವುದು ಸಿಗದೇ ಇದ್ದ ಪಕ್ಷದಲ್ಲಿ ಕಡೆಯ ಪಕ್ಷ ಕಂಬಳಿಯನ್ನಾದರೂ ಹಾಕಿಕೊಂಡು, ಉಣ್ಣೆಯ ಶಾಲು ಮುಂತಾದವುಗಳು ಇದನ್ನಾದರೂ ಹಾಕಿಕೊಂಡು ತಾನು ಅಭ್ಯಾಸವನ್ನ ಮಾಡ್ಬೇಕು, ಪ್ರಾಣಾಯಾಮವನ್ನ. ಅದರಲ್ಲಿ ನಾಲ್ಕನೆಯದ್ದು, ಇದಾದ ಮೇಲೆ ಮೊದಲು ಯಮ ನಿಯಮ ಆಸನ, ನಾಲ್ಕನೆಯದ್ದು ಪ್ರಾಣಾಯಾಮ. ಆ ಪ್ರಾಣಾಯಾಮದಲ್ಲಿ ಕೃಷ್ಣ ಇಲ್ಲಿ ದತ್ತಾತ್ರೇಯ ರೂಪಿ ಭಗವಂತ ತಾನು ತಿಳಿಸಿದ ಮೂರು ವಿಧವಾದ ಪ್ರಾಣಾಯಾಮ ಇದೆ ಅಂತ. ಅದರಲ್ಲಿ ಮುಖ್ಯವಾಗಿ ಆ ದತ್ತಾತ್ರೇಯ ಯಾವ ಪ್ರಾಣಾಯಾಮಕ್ಕೆ ಹೇಳಿದಾನೆ ಆ ಒಂದು ಮಟ್ಟಕ್ಕೆ ನಾವು ಇಳಿಬೇಕಾದ್ರೆ ಮೊದಲನೆಯದಾಗಿ, ಯಾಕಂದ್ರೆ ಪ್ರಾಣಾಯಾಮ ಅಂದ್ರೆ ಏನು ಅಂತಾನೆ ಈ ದೇಹಕ್ಕೆ ಗೊತ್ತಿರುವುದಿಲ್ಲ.
ಅಲ್ಲಿಯವರೆಗೆ ಅದು ತನಗೆ ಖುಷಿ ಬಂದಾಗೆ ಹೊರಗೆ ಹೋಗ್ತಾ ಇರ್ತದೆ, ಗಾಳಿ ಒಳಗೆ ಬರ್ತಾ ಇರ್ತದೆ. ಅದರಿಂದಾಗಿ ನಾನು ಏಕಾಏಕಿಯಾಗಿ ಪ್ರಾಣಾಯಾಮವನ್ನ ಮಾಡಿಬಿಡ್ತೇನೆ ಅಂತ ಮೂಗನ್ನು ಹಿಡ್ಕೊಂಡು ಉಸಿರನ್ನು ಬಿಡ್ಲಿಕ್ಕೆ ಅಥವಾ ತಗೊಳ್ಳಿಕ್ಕೆ ಶುರು ಮಾಡಿದೆ ಅಂತ ಹೇಳಿದ್ರೆ ಅದರಿಂದ ಆರೋಗ್ಯದ ಮೇಲೆ ಅವನಿಗೆ ದುಷ್ಪರಿಣಾಮಗಳು ಉಂಟಾಗುವಂತಹ ಸಾಧ್ಯತೆ ಉಂಟು ಹೊರತು ಪ್ರಾಣಾಯಾಮದಿಂದ ಅವನಿಗೆ ಏನು ಫಲ ಸಿಗಬಹುದು ಆ ಫಲ ಅವನಿಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಮೊದಲನೇದಾಗಿ ಆ ವ್ಯಕ್ತಿ ಪ್ರಾಣಾಯಾಮವನ್ನ ಮಾಡಬೇಕಾದ್ರೆ ಉಸಿರನ್ನ ದೀರ್ಘವಾಗಿ ಉಸಿರನ್ನ ಬಿಡ್ಲಿಕ್ಕೆ, ದೀರ್ಘವಾಗಿ ಉಸಿರನ್ನ ತಗೊಳ್ಳಿಕ್ಕೆ, ಇದನ್ನ ಮೊದಲು ಅಭ್ಯಾಸವನ್ನ ತಾನು ಮಾಡಬೇಕು ಅಂತ ಹೇಳಿ. ನಾಡೀ ಶುದ್ಧಿ ಪ್ರಾಣಾಯಾಮ ಅಂತ ಆ ರೀತಿ ದೀರ್ಘವಾಗಿ ಉಸಿರನ್ನ ಬಿಡುವುದು, ದೀರ್ಘವಾಗಿ ಉಸಿರನ್ನ ಹಿಡ್ಕೊಳ್ಳುವುದು. ಮತ್ತೆ ಇನ್ನೊಂದೇನು ಅಂದ್ರೆ, ಈ ರೀತಿ ಉಸಿರನ್ನ ಬಿಡುವುದಾಗ್ಲಿ ತಗೊಳ್ಳುವುದಾಗ್ಲಿ ಸಹಜವಾಗಿ ಇರಬೇಕೇ ಹೊರತು ಇದರಿಂದ ನಮ್ಮ ಶ್ವಾಸಕೋಶಕ್ಕಾಗ್ಲಿ ಅಥವಾ ಹೃದಯ ಯಾವುದಕ್ಕೂ ಕೂಡ ಯಾವುದೇ ಒಂದು ವಿಧವಾದಂತಹ ಬಾಧೆ ಉಂಟಾಗಬಾರದು. ಎದೆ ನೋವು ಶುರುವಾಗುವಂತಹದ್ದು ಮುಂತಾದವುಗಳೆಲ್ಲ ಶುರುವಾಗಬಾರದು. ಸಹಜವಾಗಿ ಬಿಡಬೇಕು, ಸಹಜವಾಗಿ ತಗೊಳ್ಬೇಕು. ಈ ರೀತಿ ಯಾವಾಗ ಸಹಜವಾಗಿ ಬಿಡ್ಲಿಕ್ಕೆ ತಗೊಳ್ಳಿಕ್ಕೆ ಶುರು ಮಾಡಿದ ಆಮೇಲೆ ಉಸಿರನ್ನ ತಾನು ಹೊರಗೆ ಬಿಡುವುದು, ಒಳಗೆ ಇಟ್ಕೊಳ್ಳೋದು, ಆಮೇಲೆ ಅದನ್ನು ಒಳಗೆ ಹಿಡಿದಿಟ್ಕೊಳ್ಳೋದು, ಒಳಗೆ ಎಳ್ಕೊಂಡು ಹಿಡಿದಿಟ್ಕೊಳ್ಳೋದು, ಎಷ್ಟು ಸಾಧ್ಯ ಉಂಟು ಅಷ್ಟು, ಆಮೇಲೆ ಬಿಡುವಂಥದ್ದು. ಈ ರೀತಿ ಒಳಗೆ ಹಿಡಿದು ಇಟ್ಟುಕೊಳ್ಳಿಕ್ಕೆ ಸ್ವಲ್ಪ ತಾನು ಅಭ್ಯಾಸವನ್ನ ಮಾಡಬೇಕಾಗ್ತದೆ. ಅದು ಕೂಡ ಸಹಜವಾಗಿ ಸಾಧ್ಯವಾಗಿಲ್ಲ. ಈ ರೀತಿ ಯಾವಾಗ ಇದೊಂದು ಸಹಜವಾದ ಪ್ರಕ್ರಿಯೆಯಾಗಿ ಅವನಿಗೆ ಗೊತ್ತಾಯ್ತು, ಒಳಗೆ ಎಳ್ಕೊಳ್ಳುವುದಾಗ್ಲಿ ಅಥವಾ ಹೊರಗೆ ಬಿಡುವುದಾಗ್ಲಿ ಅಥವಾ ಒಳಗೆ ಹಿಡಿದಿಟ್ಟುಕೊಳ್ಳುವುದಾಗ್ಲಿ, ಇದೇನಂತ ಕಷ್ಟ ಇಲ್ಲದೆ ಆಗ್ತಾ ಇದೆ ಅಂದ್ರೆ, ಯಾವುದೇ ಒಂದು ಈ ಪ್ರಕ್ರಿಯೆಗಳು ನಡಿಬೇಕಾದ್ರೆ ನಮ್ಮ ದೇಹಕ್ಕೆ ಯಾವುದೇ ವಿಧವಾದ ಬಾಧೆ ಉಂಟಾಗಬಾರದು. ಅದು ಬಹಳ ಮುಖ್ಯವಾಗಿ ನೋಡಬೇಕಾದದ್ದು. ನಾವು ಯಾವುದೇ ದುಷ್ಪರಿಣಾಮಗಳು ಉಂಟಾಗದ ಹಾಗೆ ಪ್ರಾಣಾಯಾಮವನ್ನು ಮಾಡಬೇಕು. ಇದು ಯಾವಾಗ ಅವನಿಗಾಯ್ತು, ಆಮೇಲೆ ದತ್ತಾತ್ರೇಯ ಹೇಳಿದಾಗೆ ತಾನು ಪ್ರಾಣಾಯಾಮವನ್ನ, ದತ್ತಾತ್ರೇಯ ಮಾತ್ರ ಅಲ್ಲ, ಬೇರೆ ಬೇರೆ ಗ್ರಂಥಗಳಲ್ಲೂ ಕೂಡ ಹೇಳಿರುವಂತಹ ಪ್ರಾಣಾಯಾಮ ಅದೇನು ಅಂತ ಹೇಳಿದ್ರೆ, ಅವನು ಆ ಗಾಳಿಯನ್ನ ಹೊರಗೆ ಬಿಡುವಂತಹದ್ದೇನಿದೆ ಅದರ ಲೆಕ್ಕಾಚಾರವನ್ನ ದತ್ತಾತ್ರೇಯ ತಿಳಿಸ್ತಾ ಇದ್ದಾನೆ. ಅದೆಷ್ಟಿರಬೇಕು ಅಂತ ಹೇಳಿದ್ರೆ 12 ಮಾತ್ರೆಗಳ ಕಾಲ ಇರಬೇಕು ಅಂತ ಹೇಳ್ತಾರೆ. 12 ಮಾತ್ರೆಗಳ ಕಾಲ ತಾನು ಗಾಳಿಯನ್ನ ಹೊರಗೆ ಬಿಡಬೇಕು. ಇದಕ್ಕೆ ರೇಚಕ ಅಂತ ಕರೀತಾರೆ. ಆ ನಂತರ ಅದರ 2 ಪಟ್ಟು ಗಾಳಿಯನ್ನ ಒಳಗೆ ಎಳ್ಕೊಳ್ಬೇಕು. ಈ ಗಾಳಿಯನ್ನು ಎಳ್ಕೊಳ್ಳುವುದು ಕೂಡ ಬಲವಂತವಾಗಿ ಎಳ್ಕೊಳ್ಳುವುದಲ್ಲ, ಸಹಜವಾಗಿ ಗಾಳಿ ಒಳಗೆ ಹೋಗಬೇಕು. ಅದು ಎಷ್ಟು ಅಂತ ಹೇಳಿದ್ರೆ ಇದರ 2 ಪಟ್ಟು, ಅಂದ್ರೆ 24 ಮಾತ್ರೆಗಳ ಕಾಲ ತಾನು ಗಾಳಿಯನ್ನು ಒಳಗೆ ಎಳ್ಕೊಳ್ಬೇಕು. ಆ ನಂತರ ಕುಂಭಕ, ಕುಂಭಕ ಎಷ್ಟು ಅಂತ ಹೇಳಿದ್ರೆ ಆ ಪೂರಕವನ್ನು ಏನ್ ಮಾಡಿದ್ರು ಅದರ 2 ಪಟ್ಟು, ಅಂದ್ರೆ 48 ಮಾತ್ರೆಗಳ ಕಾಲ ತಾನು ಕುಂಭಕದಲ್ಲಿ ಒಳಗೆ ಗಾಳಿಯನ್ನು ಹಿಡಿದಿಟ್ಟುಕೊಳ್ಬೇಕು. ವಾಸ್ತವಿಕವಾಗಿ ಹಿಡಿದಿಟ್ಟುಕೊಳ್ಳುವುದು ಕೂಡ ಬಲವಂತವಾಗಿ ಅಲ್ಲ, ಯಾಕಂತ ಹೇಳಿದ್ರೆ ಅವನಿಗೆ ಪ್ರಾಥಮಿಕವಾದ ಹಂತದಲ್ಲಿ ಇದು ಸಾಧ್ಯವಾಗುವುದಿಲ್ಲ.
ಒಂದೊಮ್ಮೆ ಆ ರೀತಿ ಇವನು ಬಲವಂತವಾಗಿ ಒಳಗೆ ಹಿಡಿದಿಟ್ಟುಕೊಳ್ಳಿಕ್ಕೆ ಹೋದ ಅಂತ ಹೇಳಿದ್ರೆ ಎದೆನೋವು ಮುಂತಾದವುಗಳು ಶುರುವಾಗಬಹುದು. ಇವನು ಅಷ್ಟು ಹೊತ್ತು ಗಾಳಿಯನ್ನ ಒಳಗೆ ಹಿಡಿದಿಟ್ಟುಕೊಂಡ್ರು ಕೂಡ ಇವನಿಗೆ ಏನು ಒಳಗಿನಿಂದ ಎಫೆಕ್ಟ್ ಉಂಟಾಗಬಾರದು. ಇದು ಯಾವಾಗ ಸಾಧ್ಯವಾಗುತ್ತೆ ಅಂತ ಹೇಳಿದ್ರೆ, ಅವನು ಯಾವಾಗ ನಾಡಿಗಳಲ್ಲಿ ಸಂಚಾರವಾಗ್ತಾ ಇದೆ ಅಂತ ಅನುಭವ ಬರ್ತದೆ ಅವನಿಗೆ, ಆಗ ಮಾತ್ರ ಇದು ಸಾಧ್ಯವಾಗ್ತದೆ ಹೊರತು ಶ್ವಾಸಕೋಶಕ್ಕೆ ಹೋಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಸಾಧ್ಯವಾಗೋಲ್ಲ. ಇಲ್ಲಿ ಮುಖ್ಯ ಏನು ಅಂತ ಹೇಳಿದ್ರೆ, ಮಾತ್ರೆ ಅಂತ ಹೇಳಿದ್ರೆ ಎಷ್ಟು ಅಂತ, 12 ಮಾತ್ರೆ, 24 ಮಾತ್ರೆ, 44. ಇದನ್ನ ದತ್ತಾತ್ರೇಯರೊಬ್ಬ ಭಗವಂತ ಹೇಳ್ತಾನೆ, ನಿಮೇಶೋನ್ಮೇಷಣೆ ಮಾತ್ರ ಕಾಲೋ ಲಘ್ವಕ್ಷರಸ್ಥಥಾ ಪ್ರಾಣಾಯಾಮಸ್ಯ ಸಂಖ್ಯಾರ್ಥಂ ಸ್ಮೃತೋ ದ್ವಾದಶ ಮಾತ್ರಿಕಃ ಅಂತ. ವಾಸ್ತವಿಕವಾಗಿ ಈ ಮಾತ್ರಾ ಕಾಲವನ್ನ ಎಷ್ಟು ಹೇಳ್ತಾರೆ ಅಂತ ಹೇಳಿದ್ರೆ, ಎಷ್ಟು ಟೈಮ್ ಅಂತ ಹೇಳಿದ್ರೆ, ಕಣ್ಣು ಮುಚ್ಚಿ ಬಿಡುವ ಕಾಲ ಅಂತ ಹೇಳ್ತಾರೆ ದತ್ತಾತ್ರೇಯ. ಕಣ್ಣು ಮುಚ್ಚಿ, ಒಮ್ಮೆ ಕಣ್ಣು ಮುಚ್ಚಿ ಬಿಡ್ಲಿಕ್ಕೆ ಎಷ್ಟು ಹೊತ್ತು ಬೇಕೋ ಅದು ಒಂದು ಮಾತ್ರೆ. ಅಥವಾ ಇನ್ನೊಂದು ರೀತಿಯಿಂದಲೂ ಮಾತ್ರೆಯನ್ನ ಹೇಳಬಹುದು. ಹೇಗಂದ್ರೆ, ಒಂದು ಲಘು ಅಕ್ಷರವನ್ನ, ಹ್ರಸ್ವಾಕ್ಷರವನ್ನ ಉಚ್ಚಾರಣೆ ಮಾಡುವಷ್ಟು ಕಾಲ, ಅ, ಇ, ಉ, ನೋಡಿ, ಇದು ಒಂದು ಮಾತ್ರ ಕಾಲ. ಆದ್ರೆ ನಾವು ಟೈಮಲ್ಲಿ ಹೇಗೆ ಇಟ್ಕೊಳ್ಳೋದು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀವು ಗಡಿಯಾರದಲ್ಲಿ ನೋಡಿದ್ರೆ ಒಂದೊಂದು ಸೆಕೆಂಡ್ ಅಂತ ಇಟ್ಕೊಳ್ಬಹುದು. ನಮ್ಮ ಗಡಿಯಾರದ ಲೆಕ್ಕಾಚಾರದಲ್ಲಿ ಒಂದು ಸೆಕೆಂಡ್ ಒಂದು ಮಾತ್ರೆ ಅಂತ. ಯಾಕಂತ ಹೇಳಿದ್ರೆ ಇವಾಗ ಅ ಅಂತ ಹೇಳಬೇಕಾದ್ರೆ ಒಂದು ಸೆಕೆಂಡ್ ಆಗ್ತದೆ. ಅದೇ ರೀತಿ ಕಣ್ಣು ಮುಚ್ಚಿ ಬಿಡಬೇಕಾದ್ರೆ ಒಂದು ಸೆಕೆಂಡ್ ಆಗ್ತದೆ ಸಾಮಾನ್ಯವಾಗಿ. ಆ ರೀತಿ ಒಂದು ಸೆಕೆಂಡ್ ಅನ್ನ ಒಂದು ಮಾತ್ರ ಕಾಲ ಅಂತ ನಾವು ಇಟ್ಟುಕೊಂಡು ಅಂತ ಹೇಳಿದ್ರೆ, ಅವಾಗ ಮೊದಲನೆಯ ಹಂತದ ಪ್ರಾಣಾಯಾಮದಲ್ಲಿ, ಲಘು ಪ್ರಾಣಾಯಾಮದಲ್ಲಿ 12 ಮಾತ್ರೆಗಳ ಕಾಲ ಅಂದ್ರೆ 12 ಸೆಕೆಂಡ್ ತಾನು ಗಾಳಿಯನ್ನ ಹೊರಗೆ ಬಿಡುವಂತಹದ್ದು, 24 ಸೆಕೆಂಡ್ ಗಾಳಿಯನ್ನ ಒಳಗೆ ಎಳೆದುಕೊಳ್ಳುವಂತಹದ್ದು. ಅಂದ್ರೆ ಮೊದಲು ತಾನು ಬಲಬದಿಯಿಂದ ಗಾಳಿಯನ್ನ ಹೊರಗೆ ಬಿಟ್ಟು ಎಡಬದಿಯಿಂದ ಗಾಳಿಯನ್ನು ಒಳಗೆ ಎಳ್ಕೊಂಡು ಆಮೇಲೆ 48 ಸೆಕೆಂಡ್ಗಳ ಕಾಲ ಗಾಳಿಯನ್ನು ಒಳಗೆ ಹಿಡಿದಿಟ್ಟುಕೊಳ್ಳುವುದು. ಇದಕ್ಕಾಗಿ ಈ ಒಂದು ಲೆಕ್ಕಾಚಾರಕ್ಕೆ ಇವನು ಯಾವುದಾದ್ರೂ ತನಗೆ ಇಷ್ಟವಾದ ಮಂತ್ರವನ್ನ ಆಯ್ಕೆ ಮಾಡಿಕೊಳ್ಬಹುದು. ಆ ಮಂತ್ರವನ್ನು ಆಯ್ಕೆ ಮಾಡಿಕೊಂಡು 12 ಸೆಕೆಂಡಿಗೆ ಎಷ್ಟು ವರ್ತನೆ ಆವರ್ತನೆ ಆಗುತ್ತದೆ ಆ ಮಂತ್ರ. ಯಾವುದೇ ಒಂದು, ಇವಾಗ ಶ್ರೀ ಕೃಷ್ಣಾಯ ನಮಃ ಅಂತ, ಶ್ರೀ ಕೃಷ್ಣಾಯ ನಮಃ ಅಂತ ಇವನು ಏನು ಯಾವ ಸ್ಪೀಡಲ್ಲಿ ಹೇಳ್ತಾನೆ ಅದಕ್ಕೆ ಎಷ್ಟು ಹೊತ್ತು ಬೇಕು, 12 ಸೆಕೆಂಡ್ಗೆ ಆಗಬೇಕಾದ್ರೆ ಅದು ಎಷ್ಟು ಬಾರಿ ಆಗ್ತದೆ, ಇದನ್ನು ಮೊದಲು ಲೆಕ್ಕಾಚಾರ ಮಾಡಿಕೊಂಡ ಅಂತ ಹೇಳಿದ್ರೆ, ಇವಾಗ 12 ಸೆಕೆಂಡ್ಗೆ ಸಾಮಾನ್ಯ 3 ಬಾರಿ ಆಗ್ತದೆ ಅಂತ ಹೇಳಿದ್ರೆ 6 ಬಾರಿ ತಾನು ಅದನ್ನ ಅದು ಹೇಳ್ತಾ ಉಸಿರನ್ನ ಒಳಗೆ ಹೇಳ್ಕೊಳ್ಳೋದು, ಮತ್ತೆ 12 ಬಾರಿ ತಾನು ಒಳಗೆ ಅದನ್ನ ಧ್ಯಾನ ಮಾಡೋದು ಶ್ರೀಕೃಷ್ಣಾಯ ನಮಃ ಅಂತ. ಇಷ್ಟಾಗಬೇಕಾದ್ರೆ ಇವನಿಗೆ ಒಂದು ಅದರದ್ದು ಸೈಕಲ್ ಆಗ್ತದೆ. ಹೀಗೆ ತಾನು ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬೇಕು, ಕ್ರಮೇಣ ಅದನ್ನು ಹೆಚ್ಚು ಮಾಡ್ಕೊಳ್ತಾ ಅಂತ ಹೇಳಿದ್ರೆ 9 ಬಾರಿ ಈ ರೀತಿ ಮಾಡಬೇಕು. ಆಮೇಲೆ ಅದನ್ನು ಹೆಚ್ಚು ಮಾಡ್ಕೊಂಡು ಹೋಗ್ಬೋದು ಇವನಿಗೆ ಯಾವುದೇ ತೊಂದರೆಗಳು ಉಂಟಾಗದೇ ಇದ್ರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲು ಇವನು ಲಘು ಪ್ರಾಣಾಯಾಮವನ್ನ ಮಾಡಿದ, ಲಘು ಪ್ರಾಣಾಯಾಮ ಮಾಡಿದ್ರಿಂದಾಗಿ ಅದು ಅಭ್ಯಾಸ ಆಗ್ತಾ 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 ಉಸಿರನ್ನ ಹೆಚ್ಚು ತಗೊಳ್ಳಿಕ್ಕೆ ಬಿಡ್ಲಿಕ್ಕೆ ಒಳಗೆ ಇಟ್ಟುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅವಾಗ ಏನಂದ್ರೆ ಮಧ್ಯಮ ಪ್ರಾಣಾಯಾಮ. ಅದೆಷ್ಟು ಅಂತ ಹೇಳಿದ್ರೆ ಅದನ್ನ ಹೇಳಿದ ತಸ್ಯ ಲಘು ದ್ವಾದಶ ಮಾತ್ರಸ್ತು ದ್ವಿಗುಣ ಸತು ಮಧ್ಯಮ ಅಂತ ಹೇಳಿದ್ರೆ 24 ಅಕ್ಷರ, ಅಂದ್ರೆ 24 ಮಾತ್ರೆಗಳಷ್ಟು, ಅಂದ್ರೆ 24 ಸೆಕೆಂಡು ಗಾಳಿಯನ್ನ ಹೊರಗೆ ಬಿಡುವುದು, ಅದರ ಎರಡು ಪಟ್ಟು ಗಾಳಿಯನ್ನ ಒಳಗೆ ಎಳ್ಕೊಳ್ಳುವುದು, ಅಂದ್ರೆ ಅದರ 2 ಪಟ್ಟು ಸೆಕೆಂಡುಗಳಷ್ಟು. ನಂತರ ಎಷ್ಟು ಎಳಗೆ ಎಳ್ಕೊಂಡು ಅದರ 2 ಪಟ್ಟು ಮತ್ತೆ ಒಳಗೆ ನಾವು ಅದನ್ನು ಬಿಗಿ ಹಿಡಿದಿಟ್ಟುಕೊಳ್ಳುವುದು. ಇದು ಮಧ್ಯಮ ಪ್ರಾಣಾಯಾಮ. ಇನ್ನು ಉತ್ತರೀಯ ಪ್ರಾಣಾಯಾಮ, ಅದಕ್ಕೆ ಮತ್ತೆ 36 ಸೆಕೆಂಡ್, 36 ಸೆಕೆಂಡ್ ಗಾಳಿಯನ್ನು ಹೊರಗೆ ಬಿಡುವುದು, ಆಮೇಲೆ ಅದರ 2 ಪಟ್ಟು ಗಾಳಿಯನ್ನು ಒಳಗೆ ಎಳ್ಕೊಳ್ಳುವುದು, ಆಮೇಲೆ ಒಳಗೆ ಎಷ್ಟು ಎಳ್ಕೊಂಡು ಅದರ 2 ಪಟ್ಟು ಒಳಗಿನಿಂದ ತಾನದನ್ನು ಬಿಗಿ ಹಿಡ್ಕೊಳ್ಳುವಂಥದ್ದು. ಆಮೇಲೆ ಸಹಜವಾಗಿ ಬಿಡಬೇಕೆ ಹೊರತು ಬುಸ್ ಅಂತ ಗಾಳಿಯನ್ನು ಹೊರಗೆ ಬಿಡುವುದಲ್ಲ. ಹೊರಗೆ ಬಿಡಬೇಕಾದ್ರೂ ಕೂಡ ಸಹಜವಾಗಿ ಬಿಡಬೇಕು, ಅದನ್ನು ಯಾವುದೇ ತೊಂದರೆ ಆಗದ ಹಾಗೆ. ಈ ರೀತಿ ಪ್ರಾಣಾಯಾಮವನ್ನು ಮಾಡಬೇಕು. ಈ ಪ್ರಾಣಾಯಾಮದಿಂದ ಏನು ಲಾಭ ಉಂಟು ಅದನ್ನು ಕೂಡ ದತ್ತಾತ್ರೇಯ ರೂಪಿ ಭಗವಂತ ತಿಳಿಸ್ಕೊಂಡು ಹೋಗ್ತಾನೆ. ಯಾವುದು ಲಘು ಪ್ರಾಣಾಯಾಮ ಇದೆ, ಈ ಲಘು ಪ್ರಾಣಾಯಾಮವನ್ನ ಒಬ್ಬ ವ್ಯಕ್ತಿ ಯಶಸ್ವಿಯಾಗಿ ಮಾಡಿದ ಅಂತ ಹೇಳಿದ್ರೆ ಅದು ಅವನಿಗೆ ಪರಿಣಾಮವನ್ನುಂಟು ಮಾಡಿದೆ. ಲಘು ಪ್ರಾಣಾಯಾಮದ ಸಂಪೂರ್ಣ ಪ್ರಯೋಜನವನ್ನು ಪಡೆದಿದ್ದಾನೆ ಅವನು ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಪ್ರಥಮೇನ ಜಯೇ ಸ್ವೇದಂ, ಮೊದಲ ರೀತಿಯ ಪ್ರಾಣಾಯಾಮದಿಂದಾಗಿ ಅವನು ಬೆವರನ್ನ ಗೆಲ್ತಾನೆ ಅಂತ ಹೇಳ್ತಾನೆ. ಬೆವರನ್ನ ಗೆಲ್ಲಿಕ್ಕೆ ಸಾಧ್ಯವಾಗತ್ತೆ ಅವನಿಗೆ. ಅಂದ್ರೆ ಬೆವರನ್ನು ಗೆಲ್ಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳಿದ್ರೆ ಏನರ್ಥ ಅಂತ ಹೇಳಿದ್ರೆ, ಯಾವಾಗ ಒಬ್ಬ ವ್ಯಕ್ತಿ ಪ್ರಾಣಾಯಾಮವನ್ನ ಮಾಡ್ತಾನೆ, ಪ್ರಾಣಾಯಾಮವನ್ನು ಸರಿಯಾಗಿ ಮಾಡಿದ ಅಂತ ಹೇಳಿದ್ರೆ ಅವನಿಗೆ ಬೆವರು ಬರಬಹುದು, ಆದ್ರೆ ಆ ಬೆವರು ಯಾವತ್ತೂ ವಾಸನೆಯಿಂದ ಕೂಡಿರುವುದಿಲ್ಲ. ಪ್ರಾಣಾಯಾಮವನ್ನ ಮಾಡಬೇಕಾದ್ರೆ ಇವನು ಸರಿಯಾಗಿ ಪ್ರಾಣಾಯಾಮವನ್ನ ಮಾಡಿದಾಗ ಇವನಿಗೆ ಬರುವಂತಹ ಬೆವರು ಪರಿಮಳದಿಂದ ಕೂಡಿರುತ್ತದೆ ಹೊರತು ವಾಸನೆಯಿಂದ ಕೂಡಿರುವುದಿಲ್ಲ. ಇದು ಒಂದನೇದಾಗಿ. ಎರಡನೇದೇನು ಅಂತ ಹೇಳಿದ್ರೆ, ಇವನು ಬೆವರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಹೊರಗಿನಿಂದ ಶರೀರ ಹೊಂದ್ಕೊಳ್ಳಿಕ್ಕಾಗುವುದಿಲ್ಲ ಬೇರೆ ಬೇರೆ ವಾತಾವರಣಗಳಿಗೆ. ಆದರೆ ಈ ಪ್ರಾಣಾಯಾಮದ ಬಲದಿಂದಾಗಿ ಇವನು ಎಂಥ ವಾತಾವರಣಕ್ಕೂ ಹೊಂದ್ಕೊಳ್ಳಿಕ್ಕಾಗ್ತದೆ ಅಂತ ದೇಹ ಹೊಂದಿಕೊಳ್ಳುತ್ತದೆ ಹೊರತು ಅದು ಅಯ್ಯೋ ನನಗೆ ಸಾಧ್ಯವೇ ಇಲ್ಲ, ಈ ಸೆಖೆಯನ್ನು ತಡ್ಕೊಳ್ಳಿಕ್ಕಾಗೋಲ್ಲ ನನಗೆ, ಈ ಚಳಿಯನ್ನು ತಡ್ಕೊಳ್ಳಿ, ಇಂಥ ಒಂದು ಪರಿಸ್ಥಿತಿಯನ್ನು ಬಿಡುತ್ತದದು. ಕಾರಣ ಏನಂದ್ರೆ ಮನಸ್ಸು ಅವನಿಗೆ ಅಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ. ಇನ್ನು ಮಧ್ಯಮ ಪ್ರಾಣಾಯಾಮ ಏನಿದೆ, ಈ ಮಧ್ಯಮ ಪ್ರಾಣಾಯಾಮದಿಂದ ಏನಾಗುತ್ತೆ ಅಂದ್ರೆ ಮಧ್ಯಮೇನಚ ವೇಪಥುಂ ಅಂತ ಹೇಳ್ತಾರೆ. ಎರಡನೆಯ ಪ್ರಾಣಾಯಾಮದಿಂದಾಗಿ ನಡುಕ ಕಮ್ಮಿ ಆಗತ್ತೆ ಅಂತ ಹೇಳ್ತಾರೆ. ಅವನಿಗೆ ಏನು ನಡುಕ ಉಂಟಾಗ್ತಾ ಇರ್ತದೆ ಅಂದ್ರೆ ಅದಕ್ಕೆ ಕಾರಣ ಭಯ.
ಆಂತರಿಕವಾದ ಭಯ, ಈ ಭಯ ಕಮ್ಮಿ ಆಗ್ತದೆ. ಅಂದ್ರೆ ಭಯಕ್ಕೆ ಕಾರಣ ಒಳಗಿನಿಂದ ಇವನಿಗೆ ಬೇಡಾದ ವಿಷಯಗಳ ಚಿಂತನೆ, ನೆಗೆಟಿವ್ ಥಿಂಕಿಂಗ್, ಅದು ಭಯಕ್ಕೆ ಕಾರಣವಾಗುವುದು. ಅದು ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಬರ್ತದೆ ಅವನಿಗೆ. ಅದರಿಂದಾಗಿ ನಡುಕ, ಶಾರೀರಿಕವಾದಂತಹ ನಡುಕ, ಮಾನಸಿಕವಾದ ನಡುಕ ಏನಿದೆ ಅದು ಕಮ್ಮಿ ಆಗ್ತದೆ. ಇನ್ನು ಮೂರನೆಯ ಪ್ರಾಣಾಯಾಮ ಏನಿದೆ, ಉತ್ತರ ಪ್ರಾಣಾಯಾಮ. ಅದರಿಂದ ಏನಾಗುತ್ತೆ ಅಂದ್ರೆ 36 ಅಕ್ಷರಗಳ ಕಾಲ, ಮಾತ್ರೆಗಳ ಕಾಲ ತಾನು ಹೊರಗೆ ಬಿಡುವುದು ಗಾಳಿಯನ್ನ. ಇಂಥ ಒಂದು ಪ್ರಾಣ, ಯಾಕಂದ್ರೆ ಇದು ಬಹಳ ಅವನು ಸಿದ್ಧನಾದ ಮೇಲೆ ತಾನು ಮಾಡುವಂತಹದ್ದು, ಎಕ್ಸ್ಪರ್ಟ್ ಆದ್ಮೇಲೆ ಮಾಡ್ಲಿಕ್ಕೆ ಪ್ರಾಣಾಯಾಮ ಆಗುವಂತಹ ಪ್ರಾಣಾಯಾಮ. ಇದರಿಂದ ಏನಾಗುತ್ತೆ ಅಂದ್ರೆ ವಿಷಾದಂಚ ತೃತೀಯೇನ ಜಯೇದ ದೋಷಾನ್ ಅನುಕ್ರಮಾತ್. ಒಳಗಿನಿಂದ ಉಂಟಾಗುವಂತಹ ವಿಷಾದ ಅಂತ ಹೇಳಿದ್ರೆ ದುಃಖ, ಶೋಕ, ಖಿನ್ನತೆ ಮುಂತಾದವುಗಳೇನಿದೆ ಇವುಗಳನ್ನೆಲ್ಲ ಗೆಲ್ಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳ್ತಾರೆ. ಅದೆಲ್ಲ ಏನು ಒಳಗಿನಿಂದ ಉಂಟಾಗುವುದಿಲ್ಲ ಇವನಿಗೆ ಅಂತ, ಅಂತಹ ಯಾವುದೂ ಒಳಗಾಗುವುದಿಲ್ಲ, ಮತ್ತೆ ಆನಂದವಾಗಿ ನಿರ್ಲಿಪ್ತವಾಗಿರ್ಲಿಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ, ಹೀಗೆ ಒಬ್ಬ ವ್ಯಕ್ತಿ ಪ್ರಾಣಾಯಾಮವನ್ನು ಮಾಡಿದ ಅಂತ ಹೇಳಿದ್ರೆ ಅವನು ಈ ದೇಹವನ್ನ, ಇಂದ್ರಿಯಗಳನ್ನ, ಮನಸ್ಸನ್ನ ಉಸಿರಾಟದ ಮೇಲೆ ಯಾವ ರೀತಿ ನಿಯಂತ್ರಣ ಸಾಧಿಸ್ತಾನೆ ಅದು ನಮಗೆ ಬೇರೆ ರೀತಿಯಿಂದ ಹೇಳಿದ್ರೆ ಅರ್ಥ ಆಗುದಿಲ್ಲ. ಅದಕ್ಕೆ ಉದಾಹರಣೆಯ ಮೂಲಕ ದತ್ತಾತ್ರೇಯ ತಾನು ತಿಳಿಸ್ಕೊಂಡು ಹೋಗ್ತಾನೆ. ಮೃದುತ್ವಂ ಸೇವ್ಯಮಾನಾಸ್ತು ಸಿಂಹ ಶಾರ್ದೂಲ ಕುಂಜರಾಹ ಯಥಾ ಯಾಂತಿ ತಥಾ ಪ್ರಾಣಃ ವಶ್ಯೋ ಭವತಿ ಯೋಗಿನಃ. ಈ ಪ್ರಾಣ ಏನಿದೆ ಅಂದ್ರೆ ಉಸಿರಾಟ ಅನ್ನುವಂಥದ್ದು ಒಬ್ಬ ಯೋಗಿಯೇ ಯಾವ ರೀತಿ ವಶವಾಗುತ್ತದೆ ಅಂತ ಹೇಳಿದ್ರೆ, ಸಿಂಹ, ಹುಲಿ, ಆನೆ ಮುಂತಾದವುಗಳೇನಿದೆ ಇವುಗಳ ನಮ್ಮ ಮೇಲೆ ಬಂದು ಬೀಳ್ತವೆ, ಬಿದ್ದು ಗಾಯಗೊಳಿಸ್ಬೋದು, ಸಾಯಿಸ್ಬೋದು, ಮುಂತಾದವುಗಳನ್ನೆಲ್ಲ ಮಾಡಬಹುದು ಇವುಗಳು. ಅಥವಾ ಅದಕ್ಕೆ ಯಾರಾದರೂ ಅದನ್ನ ಬಿಗಿ ಹಿಡಿದು, ಅದನ್ನು ಸೆರೆ ಹಿಡಿದು ಹೊಡೆದು ಬಡಿದು ಅದನ್ನು ನಾನು ಪಳಗಿಸ್ತೇನೆ ಅಂತ ಹೇಳಿದ್ರೆ ಆಗುದಿಲ್ಲ. ಹೊಡೆದು ಬಡಿದು ಪಳಗಿಸ್ತೇನೆ ಅಂದ್ರೆ ಸಾಧ್ಯವೇ ಇಲ್ಲ. ಅದರ ಬದಲಿಗೆ ಆ ಪ್ರಾಣಿಗಳ ಹತ್ರ ಯಾವಾಗ ಇವರು ಗೆಳೆತನದಿಂದ ವರ್ತಿಸ್ತಾನೆ, ಒಂದು ಆನೆ ಇರ್ಬೋದು, ಅಷ್ಟು ದೊಡ್ಡ ಆನೆ ಆ ಮಾವುತ ಹೇಳಿದಾಗ ಯಾಕೆ ಕೇಳ್ತದೆ ಅಂತ ಹೇಳಿದ್ರೆ ಮಾವುತ ಅಷ್ಟು ಪ್ರೀತಿಯಿಂದ ಅದನ್ನು ನೋಡ್ಕೊಂಡಾಗ ಆ ಆನೆಯನ್ನು ಆವಾಗ ಪ್ರೀತಿಯಿಂದಾಗಿ ನೋಡ್ಕೊಳ್ತಾನೆ, ಅದಕ್ಕೆ ಬೇಕಾಗಿದ್ದು ತಂದು ಕೊಡೋದು, ಅದಕ್ಕೆ ಏನ್ ಬೇಕೋ ಅದನ್ನು ಮಾಡುವುದು, ಈ ರೀತಿ ಪ್ರೀತಿಯಿಂದ ನೋಡಿದಾಗ ಅವನು ನಿಮ್ಗೆ ಹೇಳಿದಾಗ ಕೇಳ್ತದೆ. ಒಂದು ಸಿಂಹವೇ ಇರ್ಬೋದು, ಸಿಂಹಕ್ಕೆ ಯಾವಾಗ ಪ್ರೀತಿಯನ್ನು ತೋರಿಸ್ತೇವೆ ಆಗ ಸಿಂಹವೂ ಕೂಡ ಮೃದುವಾಗಿ ವರ್ತಿಸ್ತದೆ ಅಂತ ಹೇಳ್ತಾರೆ. ಸಿಂಹ, ಹುಲಿಯಂತಹ ಕ್ರೂರ ಪ್ರಾಣಿಗಳು ಕೂಡ ಪ್ರೀತಿಯಿಂದ ಅದು ಅಂದ್ರೆ ನಾವತ್ರ ಮೃದುವಾಗಿ ನಡ್ಕೊಂಡಾಗ ಅದು ನಾವು ಹೇಳಿದಾಗೆ ಕೇಳ್ತೇವೆ. ಹಾಗೆಯೇ ಈ ಪ್ರಾಣಾಯಾಮ ಅನ್ನುವಂಥದ್ದೇನಿದೆ ಅದನ್ನ ಅಂದ್ರೆ ಇನ್ನೇನಲ್ಲ, ಉಸಿರಾಟವನ್ನ ನಾವು ಉಪಾಯದಿಂದ ನಮ್ಮ ವಶಕ್ಕೆ ತಗೊಂಬರುದು.
ಅಂದ್ರೆ ಮೃದುವಾಗಿ ನಾವು ವರ್ತಿಸ್ತಾ, ಅದಕ್ಕೆ ಪ್ರಾಣಾಯಾಮಕ್ಕೆ ಲೆಕ್ಕಾಚಾರಗಳಿರುವುದು ಅದಕ್ಕೋಸ್ಕರವೇ ಮೃದುವಾಗಿ ವರ್ತಿಸಬೇಕು ಅಂತ. ಯದ್ವಾ ತದ್ವಾ ಮಾಡೋದಲ್ಲ. ಸಿಂಹ ಹುಲಿಯನ್ನ ಯಾವ ರೀತಿ ಹೊಡೆದು ಬಡಿದು ಬಲಾತ್ಕಾರದಿಂದ ನಾವು ಪಳಗಿಸ್ಲಿಕ್ಕೆ ಪ್ರಯತ್ನ ಪಟ್ರೆ ವಿರುದ್ಧವಾಗಿಯೇ ವರ್ತಿಸ್ತವೋ, ಹಾಗೆಯೇ ಈ ಉಸಿರಾಟದ ಮೇಲೆ ನಾನು ಬೇರೆ ರೀತಿಯಿಂದ ನಿಯಂತ್ರಣವನ್ನ ಸಾಧಿಸ್ತೇನೆ ಬಲಾತ್ಕಾರದಿಂದ ಅಂತ ಹೇಳಿದ್ರೆ ಮೂಗನ್ನು ಹಿಡ್ಕೊಂಡು ಹಾಗೆ ಮಾಡಿ ಅದೆಲ್ಲ ಆಗುದಿಲ್ಲ. ಉಪಾಯದಿಂದ ಪ್ರಾಣಾಯಾಮ ಅನ್ನುವುದೊಂದು ಉಪಾಯ. ಇದರಿಂದ ಸಿಂಹ, ಯಾಕಂದ್ರೆ ಒಂದು ಉಸಿರಾಟ ಅನ್ನುವಂತಹದ್ದು ದೇಹದಲ್ಲಿ ಎಷ್ಟು ಪ್ರಮುಖವಾಗಿದೆ ಅಂದ್ರೆ, ಕಾಡಿನಲ್ಲಿ ಹುಲಿ, ಸಿಂಹ, ಆನೆ ಎಷ್ಟು ಪ್ರಮುಖವಾದ ಪ್ರಾಣಿಗಳು ಅಷ್ಟೇ ಪ್ರಮುಖವಾಗಿದೆ ಉಸಿರಾಟ ಅನ್ನೋದು. ಅದನ್ನ ಇವನು ನಿಧಾನವಾಗಿ ಜಯಿಸಿದ್ರೆ ಆ ರೀತಿ ಆಗ್ತದೆ. ಕಾಡಿನಲ್ಲಿ ಇರುವಂತಹ ಪ್ರಾಣಿಗಳು ಇವನು ಹೇಳಿದಾಗ ಕೇಳ್ತಾವದಲ್ಲ, ಆ ರೀತಿ ಉಸಿರಾಟ ಆಗ್ತದೆ. ಇನ್ನೊಂದು ಉದಾಹರಣೆಯನ್ನು ಕೊಡ್ತಾನೆ. ವಶ್ಯಂ ಮತ್ತಂ ಯಥೇಚ್ಛಾತಃ ನಾಗಂ ನಯತಿ ಹಸ್ತಿಪಃ ತಥೈವ ಯೋಗಿ ಛಂದೇನ ಪ್ರಾಣಂ ನಯತಿ ಸಾಧಿತುಂ. ಇನ್ಯಾವ ರೀತಿ ಆಗ್ತದೆ ಅಂತ ಹೇಳಿದ್ರೆ, ಒಂದು ಆನೆಯನ್ನ ಮಾವುತ ಏನಿದ್ದಾನೆ, ಮಾವುತ ತಾನು ಪಳಗಿಸ್ತಾನೆ. ಪಳಗಿಸಿದ ಮೇಲೆ ತಾನು ಎಲ್ಲಿಗೆ ಕರ್ಕೊಂಡು ಹೋಗಬೇಕೋ ಅಲ್ಲಿಗೆ ಅದನ್ನು ಕರ್ಕೊಂಡು ಹೋಗ್ತಾನೆ. ಆ ಆನೆ ಅಷ್ಟು ದೊಡ್ಡ ಆನೆ, ಈ ಮಾವುತ ಹೇಳಿದಾಗೆ ಕೇಳ್ತದೆ. ಇವನೆಲ್ಲಿ ಕರ್ಕೊಂಡು ಹೋಗ್ತಾನೆ ಅಲ್ಲಿಗೆ ಸೀದಾ ಹೋಗ್ತಾ ಇರ್ತದೆ. ಹಾಗೆಯೇ ಒಬ್ಬ ಯೋಗಿಯಾದವ ಆನೆಯಂತಿರುವಂತಹ ಉಸಿರಾಟವನ್ನ ತಾನು ಹೇಳಿದಾಗೆ ತಾನು ಪಳಗಿಸ್ಕೊಳ್ತಾನೆ ಅಂತ ಹೇಳ್ತಾನೆ. ಇವನು ಹೇಳಿದಾಗೆ. ಇದು ಬಹಳ ಆಶ್ಚರ್ಯವಾದ ವಿಷಯ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಅದರಲ್ಲೂ ವಿಶೇಷವಾಗಿ ಪ್ರಾಣ ಅಪಾನ ವಾಯುಗಳು. ಈ ಪ್ರಾಣಾಪಾನ ವಾಯುಗಳು ಇವನ ಸಂಪೂರ್ಣವಾದ ನಿಯಂತ್ರಣದಲ್ಲಿ ಬರ್ತದೆ. ಅದರಿಂದಾಗಿ ಅಪಾನ ವಾಯು ಸಂಪೂರ್ಣ ಇವನ ನಿಯಂತ್ರಣ. ಅದರಿಂದಾಗಿ ಇವನು ಯಾವಾಗ ಬಯಸ್ತಾನೆ ಆವಾಗ ಮಲ ವಿಸರ್ಜನೆ ಮಾಡಬಲ್ಲ. ಯಾವಾಗ ಯಾಕಂತ ಹೇಳಿದ್ರೆ ಮಲ ವಿಸರ್ಜನೆಗೆ ಮುಖ್ಯ ಕಾರಣವೇ ಅಪಾನವಾಯು ತಾನು ಒತ್ತಡವನ್ನು ಏರುವಂತಹದ್ದು. ಆಗ ಮಲ ಅನ್ನುವಂತಹದ್ದು ತಾನು ಒಳಗಿದ್ರೂ ಕೂಡ ಹೊರಗೆ ಬರ್ಲಿಕ್ಕೆ ಶುರುವಾಗ್ತದೆ. ಆಗ ಅವನಿಗೆ ಅದರ ಈ ಮಲ ವಿಸರ್ಜನೆಯ ಒಂದು ಮಾಡಬೇಕು ಮಾಡಬೇಕು ಅಂತ ಕಾಣಿಸ್ತದೆ. ಆದರೆ ಯಾವಾಗ ಒಬ್ಬ ಯೋಗಿ ತನ್ನ ಯೋಗ ಶಕ್ತಿಯಿಂದ ಅಪಾನವಾಯುವನ್ನೇ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ್ಬಿಟ್ಟ, ಅವಾಗ ಅವನು ಬೆಳಗಿಂದ ಸಂಜೆ ತನಕ ಧ್ಯಾನ ಮಾಡ್ತಾ ಕೂತಿದ್ರು ಕೂಡ ಅವನಿಗೆ ಮಲಮೂತ್ರಗಳ ಬಾಧೆಯೇ ಇರೋಲ್ಲ, ಅವನಿಗೆ ಏನು ಬಾಧೆ ಇರೋಲ್ಲ. ಯಾಕಂದ್ರೆ ಅಪಾನವಾಯು ಅವನು ಹೇಳಿದಾಗ ಕೇಳಿಸ್ತಾ ಇದೆ, ಏನೂ ಆಗೋಲ್ಲ ಅವನಿಗೆ. ಅದೇ ರೀತಿ ಪ್ರಾಣವಾಯು, ಪ್ರಾಣಾಯಾಮ ವಾಯುವನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡ ಅಂತ ಹೇಳಿದ್ರೆ ಅದರಿಂದಲೂ ಕೂಡ ಅಷ್ಟೇ, ಅವನಿಗೇನು ಬೇರೆ ಎಫೆಕ್ಟ್ಗಳು, ಈ ಹಸಿವು ಮುಂತಾದ ಅದೇನು ಉಂಟಾಗುದಿಲ್ಲ ಅವನಿಗೆ. ಯಾವತ್ತೂ ಲವಲವಿಕೆಯಿಂದಲೇ ಇರ್ತಾನೆ, ಇಡೀ ದಿನ ಲವಲವಿಕೆಯಲ್ಲಿ ಇರ್ತಾನೆ. ಆಹಾರವನ್ನು ಸ್ವೀಕಾರ ಮಾಡದೇ ಇದ್ರೂ ಕೂಡ, ಇಲ್ಲದೇ ಇದ್ರೆ ಆಹಾರ ಸ್ವೀಕಾರ ಮಾಡಿದ್ರೆ ಸುಸ್ತಾಗುವಂತಹದ್ದು, ಸಂಕಟ ಇದೇನು ಉಂಟಾಗುವುದಿಲ್ಲ. ಹೀಗೆ ಆ ಪ್ರಾಣಾಯಾಮದಿಂದಾಗಿ ಒಬ್ಬ ಯೋಗಿಯಾದವ ಇಡೀ ಉಸಿರಾಟದ ಮೇಲೆ ಅಷ್ಟು ನಿಯಂತ್ರಣವನ್ನ ಸಾಧಿಸ್ತಾನೆ. ಇವನು ಹೇಳಿದಾಗೆ ಕೇಳ್ತದಂತೆ ಇವನ ದೇಹದಲ್ಲಿರುವಂತಹ ಗಾಳಿಗಳು. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಉದಾಹರಣೆ ಕೊಡ್ತಾನೆ ದತ್ತಾತ್ರೇಯ ರೂಪ ಭಗವಂತ. ಯಥಾ ಹಿ ಸಾಧಿತ ಸಿಂಹ ಮೃಗಾನ್ ಹಂತಿನ ಮಾನವಾನ್ ತದ್ವನ್ ನಿಷಿದ್ಧ ಪವನಃ ಕಿಲ್ಬಿಷಂ ನೃಣಾಂ ತನುಂ. ಅದೇ ರೀತಿ ಹೇಗೆ ಅಂತ ಒಂದು ಉದಾಹರಣೆ ಕೊಡ್ತಾರೆ. ಒಂದು ಸಿಂಹವನ್ನ ಯಾರೋ ಒಬ್ಬ ಒಳ್ಳೆ ಅದ್ಭುತನಾದ ವ್ಯಕ್ತಿ ತಾನು ಪಳಗಿಸಿದ, ಸಿಂಹವನ್ನ ಪಳಗಿಸಿದ. ಅದಕ್ಕೆ ಯಾವ ರೀತಿ ತಾನು ಒಂದು ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ಅಭ್ಯಾಸ ಮಾಡಿಸಿದ್ದಾನೆ ಅಂದ್ರೆ, ಉಳಿದ ಕ್ರೂರ ಪ್ರಾಣಿಗಳೇನಿದೆ ಅವುಗಳನ್ನೆಲ್ಲ ಇದು ಹೋಗಿ ಕೊಂದು ಬರ್ತದೆ. ಆ ರೀತಿ ಅದಕ್ಕೆ ತಾನು ಅಭ್ಯಾಸವನ್ನು ಮಾಡಿಸಿದ್ದಾನೆ ಅಂತ ಹೇಳಿದ್ರೆ ಅದು ಸೀದಾ ಹೋಗಿ ಆ ಕೆಟ್ಟ ಪ್ರಾಣಿಗಳನ್ನೇ ಕೊಂದು ಬರ್ತದೆ ಹೊರತು ಯಾರು ಅದಕ್ಕೆ ಆ ಟ್ರೈನಿಂಗ್ ಕೊಟ್ಟಿದ್ದಾನೆ, ಯಾರು ಅದನ್ನು ನೋಡ್ಕೊಳ್ತಾ ಇದ್ದಾನೆ ಅವನಿಗೇನು ಮಾಡಲ್ಲ. ಹಾಗೆಯೇ ಈ ಉಸಿರಾಟ ಏನಿದೆ, ಪ್ರಾಣಾಯಾಮದಿಂದ ಯಾವಾಗ ಉಸಿರಾಟ ಇವನ ನಿಯಂತ್ರಣಕ್ಕೆ ಬಂತು, ಸಿಂಹದ ಆಗಿರುವಂತಹ ಉಸಿರಾಟ ಯಾವಾಗ ಇವನ ನಿಯಂತ್ರಣಕ್ಕೆ ಬಂತು, ಅವಾಗ ಆ ಉಸಿರಾಟ ಇವನ ದೇಹದಲ್ಲಿರುವಂತಹ ಏನು ಕಶ್ಮಲಗಳಿದೆ ಆ ಕಶ್ಮಲಗಳನ್ನೆಲ್ಲ ನಾಶ ಮಾಡ್ತಾ ಬರ್ತದಂತೆ. ನಾಡಿಗಳಲ್ಲಿ ತುಂಬಿರುವಂತಹ ಕಶ್ಮಲಗಳೆಲ್ಲ ನಾಶ ಮಾಡ್ತಾ ಬರ್ತದೆ ಹೊರತು ಇವನ ದೇಹಕ್ಕೆ ಏನು ಹಾನಿ ಉಂಟಾಗುವುದಿಲ್ಲ. ಅಂದ್ರೆ ಸೈಡ್ ಎಫೆಕ್ಟ್, ಯಾವುದೇ ಸೈಡ್ ಎಫೆಕ್ಟ್ ಉಂಟಾಗುವುದಿಲ್ಲ. ಮತ್ತೆ ಎಲ್ಲ ಒಳ್ಳೆಯ ಎಫೆಕ್ಟ್ ದೇಹಕ್ಕಾಗ್ತಾ ಹೋಗ್ತದೆ ಅಂತ ತಿಳಿಸ್ಕೊಂಡು ಬರ್ತಾರೆ. ತಸ್ಮಾದ್ಯುಕ್ತ ಸದಾ ಯೋಗಿ ಪ್ರಾಣಾಯಾಮ ಪರೋ ಭವೇತ್ ಶ್ರೂಯದಾ ಮುಕ್ತಿ ಫಲದಂ ತಸ್ಯಾವಸ್ಥಾಶ್ಚತುಷ್ಟಯಂ. ಈ ರೀತಿ ವ್ಯಕ್ತಿ ಪ್ರಾಣಾಯಾಮವನ್ನು ಈ ಕಾರಣದಿಂದ ಮಾಡಬೇಕು. ಇನ್ನೊಂದೇನು ಅಂತ ಹೇಳಿದ್ರೆ, ಈ ರೀತಿ ಪ್ರಾಣಾಯಾಮವನ್ನ ಮಾಡ್ತಾ ಮಾಡ್ತಾ ವ್ಯಕ್ತಿ ನಾಲ್ಕು ವಿಧವಾದಂತಹ ಒಂದು ಅವಸ್ಥೆಯನ್ನು ಹೊಂದುತ್ತಾನೆ ಅಂತ ಹೇಳ್ತಾರೆ. ಇದು ಮೂರು ವಿಧವಾದ ಪ್ರಾಣಾಯಾಮವನ್ನು ಹೇಳಿದ್ರು. ಮೂರು ವಿಧವಾದ ಪ್ರಾಣಾಯಾಮವನ್ನ ಮಾಡಿದ, ಅದರಲ್ಲೂ ಮೂರನೆಯ ಪ್ರಾಣಾಯಾಮ, ಅದರಿಂದ ನಾನು ಇನ್ನೂ ಹೆಚ್ಚೆಚ್ಚು ಪ್ರಾಣಾಯಾಮವನ್ನ ಮಾಡ್ತಾ ಹೋಗಿದ್ದಾನೆ ಅಂತ ಹೇಳಿದ್ರೆ, ಅದರಿಂದಾಗಿ ಒಬ್ಬ ವ್ಯಕ್ತಿ ನಾಲ್ಕು ವಿಧವಾದಂತಹ ಅವಸ್ಥೆಯನ್ನು ಹೊಂದುತ್ತಾನೆ ಅಂತ ಹೇಳ್ತಾರೆ. ಪ್ರಾಣಾಯಾಮದ ಬಲದಿಂದ ಏನಾಗುತ್ತೆ, ಪ್ರಾಣಾಯಾಮದಲ್ಲಿ ಅವನು ಯಶಸ್ವಿ ಆಗ್ತಾ ಆಗ್ತಾ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ ನಾಲ್ಕು ವಿಧವಾಗಿ ಅವನಲ್ಲಿ ಒಳಗಿನಿಂದ ಪರಿಣಾಮ ಉಂಟಾಗ್ತದೆ ಅವನ ಜೀವನದಲ್ಲಿ, ಅವನ ಒಂದು ಮಾನಸಿಕ ಸ್ಥಿತಿಯಲ್ಲಿ. ಏನಂದ್ರೆ ಧ್ವಸ್ತಿ, ಪ್ರಾಪ್ತಿ, ಸಂವಿತ್, ಪ್ರಸಾದ, ಈ ನಾಲ್ಕು ಉಂಟಾಗತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೆಯದಾಗಿ ಧ್ವಸ್ತಿ. ಧ್ವಸ್ತಿ ಎನ್ನುವಂತಹ ಅವಸ್ಥೆ, ಒಬ್ಬ ವ್ಯಕ್ತಿ ಪ್ರಾಣಾಯಾಮದಲ್ಲಿ ತಾನು ಸಿದ್ಧಿಯನ್ನು ಪಡಿತಾ ಹೋದ ಅಂತ ಹೇಳಿದ್ರೆ ಅದರಲ್ಲಿ ಮೊದಲನೆಯದಾಗ ಸಿದ್ಧಿಯ ಒಂದು ಮೆಟ್ಟಿಲೇನು ಅಂತ ಹೇಳಿದ್ರೆ ಧ್ವಸ್ತಿ. ಈ ಧ್ವಸ್ತಿ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಕರ್ಮಣಾಮಿಷ್ಟ ದುಷ್ಟಾನಾಂ ಜಾಯತೆ ಫಲ ಸಂಶಯ ಚೇತಸೋಪಕಷಾಯತ್ವಂ ಯತ್ರ ಸಾ ಧ್ವಸ್ತಿರುಚ್ಯತೆ.
ಆ ಒಂದು ಧ್ವಸ್ತಿಯ ಅವಸ್ಥೆಯಲ್ಲಿ ಹೇಗಿರ್ತದೆ ಅವನಿಗೆ ಅಂತ ಹೇಳಿದ್ರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾಗೆ ಸುಖ ದುಃಖೇ ಸಮಯ ಕೃತ್ವ ಲಾಭ ಲಾಭೋ ಜಯ ಜಯೋ ಅಂತ ಹೇಳಿದಾಗೆ, ಇವನಿಗೆ ಅಲ್ಲಿವರೆಗೆ ಕೆಟ್ಟ ಕರ್ಮ ಒಳ್ಳೆ ಕರ್ಮ, ಅದರಿಂದ ಏನಂದ್ರೆ ಕೆಟ್ಟ ಕರ್ಮದ ಪರಿಣಾಮವಾಗಿ ಮನಸ್ಸಿನಲ್ಲಿ ದುಃಖ ಉಂಟಾಗುವಂತಹದ್ದು, ಕಷ್ಟ ಉಂಟಾಗುವಂತ ಈ ರೀತಿಯೆಲ್ಲ ಆಗುವುದು. ಇನ್ನು ಸತ್ಕರ್ಮದ ಪರಿಣಾಮವಾಗಿ ಇವನಿಗೆ ಲೌಕಿಕವಾದ ಸುಖಗಳು ಭೋಗಗಳು ಅದರಲ್ಲಿ ಆಸಕ್ತಿ ಇಂಥವುಗಳೆಲ್ಲ ಇರಬಹುದು. ಆದರೆ ಯಾವಾಗ ಪ್ರಾಣಾಯಾಮದ ಸಿದ್ಧಿ ಆಯ್ತು ಅವನಿಗೆ, ಒಳಗಿನಿಂದ ಧ್ವಸ್ತಿ ಆ ಅವಸ್ಥೆಯನ್ನು ಹೊಂದುತ್ತಾನೆ. ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ, ಇವನಿಗೆ ಒಳ್ಳೆ ಕರ್ಮ ಕೆಟ್ಟ ಕರ್ಮ ಅಂದ್ರೆ, ಒಳ್ಳೆ ಕರ್ಮ ಅಂದ್ರೆ ಇವನಿಲ್ಲಿ ಆಸೆಯನ್ನೆಲ್ಲ ಇಟ್ಟುಕೊಂಡು ಮಾಡಿದಂತಹ ಕರ್ಮ, ಅದರಿಂದ ಬಂದಂತಹ ಪುಣ್ಯಗಳು, ಅದೇ ಅನಿಷ್ಟ ಪುಣ್ಯ ಅಂತ ಅದನ್ನು ಕರೀತಾರೆ. ಇವುಗಳೆಲ್ಲ ಏನಿದೆ ಇದು ಸಂಪೂರ್ಣ ಹೊರಟೋಗ್ಬಿಡ್ತದೆ ಅಂತ ಹೇಳ್ತಾರೆ. ಪಾಪ ಹಾಗೂ ಕೆಟ್ಟ ಪುಣ್ಯ, ಒಳ್ಳೆ ಪುಣ್ಯ ಕೆಟ್ಟ ಪುಣ್ಯ ಅಂತ ಎರಡಿದೆ. ಆ ಕೆಟ್ಟ ಪುಣ್ಯ ಇದು ಹೊರಟೋಗ್ತದಂತೆ. ಮತ್ತೇನಾಗುತ್ತೆ ಅಂದ್ರೆ ಚೇತಸಃ ಅಪಕಷಾಯತ್ವಂ, ಮನಸ್ಸಿನಲ್ಲಿ ಯಾವುದೇ ಕಶ್ಮಲ ಉಳ್ಕೊಳ್ಳುವುದಿಲ್ಲ. ಅಂದ್ರೆ ರಾಜಸ ತಾಮಸ ಗುಣಗಳೇನಿದೆ, ರಾಜಸ ತಾಮಸ ಗುಣಗಳು ಕಮ್ಮಿ ಆಯ್ತು. ಸಾತ್ವಿಕ ಗುಣ ಯಾವಾಗ ಇವನ ಮನಸ್ಸಿನಲ್ಲಿ ಹೆಚ್ಚಾಯ್ತು ಪ್ರಾಣಾಯಾಮದ ಒಂದು ಫಲದಿಂದ, ಅವಾಗ ಧ್ವಸ್ತಿಯ ಅವಸ್ಥೆಯನ್ನು ಹೊಂದಿದ್ದಾನೆ ಅವನೊಂದು. ಇನ್ನು ಎರಡನೇ ಅವಸ್ಥೆಯನ್ನು ಹೇಳ್ತಾರೆ. ಎರಡನೇ ಅವಸ್ಥೆ ಏನಂದ್ರೆ ಐಹಿಕಾ ಮುಷ್ಮಿಕಾನ್ ಕಾಮಾನ್ ಲೋಭಾನ್ ಮೋಹಾನ್ತ್ಮಕಾನ್ ಸ್ವಯಂ ನಿರುದ್ಧ್ಯಾಸ್ತೆ ಸದಾ ಯೋಗಿ ಪ್ರಾಪ್ತಿ ಸಾ ಸರ್ವಕಾಲಿಕಿ. ಎರಡನೆಯದ್ದು ಪ್ರಾಪ್ತಿ ಅಂತ. ಏನು ಪ್ರಾಪ್ತಿ ಅಂತ ಹೇಳಿದ್ರೆ, ಇವನಿಗೆ ತನ್ನ ಮೇಲೆ, ತನ್ನ ಇಂದ್ರಿಯಗಳ ಮೇಲೆ, ತನ್ನ ಮನಸ್ಸಿನ ಮೇಲೆ ಸಂಪೂರ್ಣ ಹತೋಟಿ ಸಿಗುವಂಥದ್ದು. ಅದರಿಂದ ಏನಾಗತ್ತೆ ಅಂತ ಹೇಳಿದ್ರೆ, ಅವನಿಗೆ ಇಲ್ಲಿಯದ್ದಾಗ್ಲಿ ಸತ್ ಮೇಲಿನದ್ದಾಗ್ಲಿ ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿರಬಹುದು, ಕೋಪ ಇರಬಹುದು, ಅಥವಾ ಲೋಭಿತನ, ದ್ವೇಷ, ಅಹಂಕಾರ, ಮಮಕಾರ, ಇವುಗಳೆಲ್ಲ ಏನಿದೆ ಇವುಗಳೆಲ್ಲವೂ ಕೂಡ ಒಳಗಿನಿಂದ ಇವನಿಂದ ನಿಯಂತ್ರಣ ಮಾಡಿಬಿಡ್ತಾನಂತೆ. ಅದ್ಯಾವುದು ಬರಲೇಬಾರದು, ಆ ರೀತಿ ಸಂಪೂರ್ಣ ನಿಯಂತ್ರಣ ಮಾಡಿ ಅದ್ಯಾವುದು ಇವನು ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನು ಬೀರುವುದಿಲ್ಲ, ಎಲ್ಲ ನಿಲ್ಲಾಗ್ಬಿಡ್ತದೆ. ಅಂದ್ರೆ ಮನಸ್ಸಿನಲ್ಲಿ ಇದು ಯಾವುದೂ ಇಲ್ಲ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂದ್ರೆ ರಾಜಸ ತಾಮಸ ಗುಣಗಳಿಂದ ಉಂಟಾಗಿರುವಂತಹ ಇದು ಯಾವುದೂ ಇಲ್ಲ ಅಂತ ಆಗ್ಬಿಡ್ತದೆ, ಎಲ್ಲ ನಿಂತು ಹೋಗ್ಬಿಡ್ತದಂತೆ ಒಳಗಿನಿಂದ. ಯಾಕಂದ್ರೆ ಇವನಿಗೆ ಕಂಟ್ರೋಲ್ ಸಾಧ್ಯವಾಗುತ್ತೆ, ಇಂದ್ರಿಯದ ಮೇಲೆ ಮನಸ್ಸಿನ ಮೇಲೆ ಕಂಟ್ರೋಲ್ ಸಾಧ್ಯವಾಗುತ್ತೆ. ಅದೇ ಈಗಲೂ ಆಗ್ಬೋದಲ್ವಾ? ಆ ಪ್ರಾಣಾಯಾಮದ ಆ ಅವಸ್ಥೆಯಲ್ಲಿ ಯಾಕೆ ಹೋಗ್ಬೇಕು? ಎರಡನೇ ಇದ್ದೇನು ಸ್ಪೆಷಲ್ ಅಂದ್ರೆ ಸಾರ್ವಕಾಲಿಕಿ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಕಾಲದಲ್ಲೂ ಕೂಡ. ಇವಾಗ ನಾವೇನು ಕೇಳಿ ಗೀಳಿ ಮಾಡಿ ಒಂದು ಬರ್ಬೋದು ನಮಗೆ ಒಂದು ನಿಯಂತ್ರಣ, ಇದೆಷ್ಟು ಅಂದ್ರೆ ಅಲ್ಪಕಾಲಿಕ, ಒಂದು ಅರ್ಧ ಗಂಟೆ, ಒಂದು ಗಂಟೆ, ಒಂದಿನ, ಎರಡು ದಿನ ಅಷ್ಟೇ. ಇದು ಹಾಗಲ್ಲ, ಸಾರ್ವಕಾಲಿಕವಾಗಿ ಯಾವತ್ತೂ ಆ ರೀತಿ ಇರ್ತದೆ. ಅವನ ಮನಸ್ಸು ಇಂದ್ರಿಯ ಅವನ ಹತೋಟಿಯಲ್ಲಿರ್ತದೆ. ಅದರಿಂದಾಗಿ ಅವನಿಗೆ ಅತಿಯಾದ ಆಸೆ ಇರೋಲ್ಲ, ಯಾವುದೇ ವಿಧವಾದ ಆಸೆ ಇರೋಲ್ಲ, ಸಿಟ್ಟಂತೂ ಬರುವುದಿಲ್ಲ, ಈ ರಾಜಸ ತಾಮಸ ಸಿಟ್ಟು ಬರುವುದಿಲ್ಲ ಅವನಿಗೆ. ಇದು ಯಾವ ಇದು ದ್ವೇಷ, ಈ ಗುಣಗಳೆಲ್ಲ ಬಿಟ್ಟು ಬಿಡ್ತಾನಂತೆ, ದುರ್ಗುಣಗಳನ್ನೆಲ್ಲ ಬಿಡ್ತಾನೆ. ಇದು ಎರಡನೇ ಅವಸ್ಥೆ.
ಮೂರನೆಯದ್ದೇನು ಅಂತ ಹೇಳಿದ್ರೆ, ಅತೀತಾನಾಗತಾನರ್ಥಾನ್ ವಿಪ್ರಕೃಷ್ಟಾಂತಿರೋಹಿತಾನ್ ವಿಜಾನೀತೀಂದು ಸೂರ್ಯಕ್ಷ ಗ್ರಹಾಣಾಂ ಜ್ಞಾನ ಸಂಪದ. ಮೂರನೇ ಅವಸ್ಥೆಯನ್ನು ಹೇಳ್ತಾರೆ. ತುಲ್ಯ ಪ್ರಭಾವಸ್ತು ಯದಾ ಯೋಗಿ ಪ್ರಾಪ್ನೋತಿ ಸಂವಿದಂ. ಸಂವಿದಂ ಅನ್ನುವಂತಹದ್ದು, ಸಂವಿತ್ ಅನ್ನುವಂತಹದ್ದು ಮೂರನೆಯದ್ದು. ಈ ಒಂದು ಅವಸ್ಥೆಯಲ್ಲಿ ಅವನಿಗೇನಾಗತ್ತೆ ಅಂದ್ರೆ, ಅಲ್ಲಿಯವರೆಗೆ ಜಾತಕವನ್ನು ನೋಡಿ, ಜಾತಕದಿಂದ ಓ ಆ ಗ್ರಂಥ ಈ ಗ್ರಂಥ ನೋಡಬೇಕು, ಆ ಗ್ರಂಥ ಇಲ್ಲಿ ಈ ಗ್ರಹ ಇದ್ರೆ ಅದಕ್ಕೆ ಈ ಫಲ, ಯಾಕಂದ್ರೆ ಈ ಗ್ರಂಥದಲ್ಲಿ ಹೇಳಿದ್ದಾರೆ, ಈ ಗ್ರಂಥದಲ್ಲಿ ಹೇಳಿದ್ದಾರೆ, ಆ ಗ್ರಂಥದಲ್ಲಿ ಹೇಳಿದ್ದಾರೆ ಗಿಳಿದ್ದಾರೆ ಹೊರತು ಇವನಿಗೇನು ಗೊತ್ತಾಗೋಲ್ಲ. ಆ ರೀತಿ ಇವಾಗ ನಾವು ಹೊರಗಿನಿಂದ ಎಲ್ಲ ಜ್ಯೋತಿಷ್ಯರುಗಳೆಲ್ಲ ನೋಡ್ತೇವೆ, ಅವ್ರೇನಂದ್ರೆ ಯಾವುದೋ ಪುಸ್ತಕವನ್ನ ರೆಫರೆನ್ಸ್ ಇಟ್ಟುಕೊಂಡು ಹೇಳ್ತಾ ಇರೋದೇ ಹೊರತು ಇವರಿಗೆ ನಿಜವಾಗ್ಲೂ ಏನು ಗೊತ್ತಿಲ್ಲ. ಆದರೆ ಪ್ರಾಣಾಯಾಮದಲ್ಲಿ ಯಾರು ಸಿದ್ಧಿಯನ್ನು ಹೊಂದಿ ಮೂರನೆಯ ಒಂದು ಹಂತವನ್ನು ಹೊಂದುತ್ತಾನೆ, ಅದೇ ಸಂವಿತು ಅಂತ. ಸಂವಿತು ಜ್ಞಾನ ಯಾವುದರ ಜ್ಞಾನ ಅಂತ ಹೇಳಿದ್ರೆ, ಆಗ ಅವನಿಗೆ ಈ ಸೂರ್ಯ ಚಂದ್ರರ ಗತಿಯಿಂದಾಗಿಯೇ, ಸೂರ್ಯ ಚಂದ್ರ ನಕ್ಷತ್ರಗಳು ತಾರಕೆಗಳು ಇವುಗಳ ಒಂದು ಸಂಚಾರದಲ್ಲಾಗುವ ಬದಲಾವಣೆಗಳೇನಿದೆ, ಇದರಿಂದಾಗಿ ಇವನಿಗೆ ಭೂತಕಾಲ ಭವಿಷ್ಯತ್ ಕಾಲ ಏನು ಅಂತ ಗೊತ್ತಾಗತ್ತಂತೆ, ಕಂಡುಕೊಳ್ಳಿಕ್ಕೆ ಸಾಧ್ಯವಾಗತ್ತಂತೆ. ಅದರಿಂದಾಗಿ ತಿಳ್ಕೊಳ್ತಾನಂತ, ಓ ಹೀಗೆ ಆಗ್ಲಿಕ್ಕಿದೆ, ಅದಕ್ಕೆ ಈ ರೀತಿ ಇದು ಸೂಚನೆ. ಯಾಕಂತ ಹೇಳಿದ್ರೆ ಆಕಾಶ ಕಾಯಗಳೇನಿದ್ದಾವೆ ಬರೀ ತಿರುಗುತ್ತಾ ಇರುವುದಲ್ಲ, ಅಂದ್ರೆ ಋಷಿಮುನಿಗಳ ಪ್ರಕಾರ ಅವು ನಮ್ಮ ಭವಿಷ್ಯವನ್ನು ತಿಳಿಸ್ತಾ ಇದೆ. ಒಬ್ಬ ವ್ಯಕ್ತಿಯ ಒಂದು ಜಗತ್ತಿನ ಭವಿಷ್ಯವನ್ನು ತಿಳಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಭೂತಕಾಲವನ್ನು ತಿಳಿಸ್ತಾ ಇದೆ, ವರ್ತಮಾನ ಕಾಲವನ್ನು ತಿಳಿಸ್ತಾ ಇದೆ. ಅದು ಸೂಚನೆಯಲ್ಲಿದೆ. ಆ ಸೂಚನೆಯನ್ನು ಅರ್ಥ ಮಾಡಿಕೊಳ್ಳುವುದು ಇವನ ಕೈಯಲ್ಲಿದೆ. ಆ ಸೂಚನೆ ಏನು ಅನ್ನುವುದು ಇವನಿಗೆ ಗೊತ್ತಾಗತ್ತೆ. ಇಂಟ್ಯೂಷನ್ ಅಂತ ಏನ್ ಹೇಳ್ತೇವೆ, ಅಥವಾ ಕೆಲಸ ಮಾಡ್ಲಿಕ್ಕೆ ಶುರುವಾಗುತ್ತೆ ಅವನಿಗೆ. ಇಲ್ಲದೇ ಇದ್ರೆ ಈಗಲೂ ತಾವು ಸೂಚನೆಯನ್ನು ಕೊಡ್ತಾರೆ, ಆದ್ರೆ ಆ ಸೂಚನೆಯನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಯಾರು ದೈವಜ್ಞ ಅಥವಾ ಜ್ಯೋತಿಷಿ ಇದ್ದಾನೆ ಅವನು ಜಾರಿ ಬೀಳ್ತಾನೆ. ಇವನು ಆ ಗ್ರಹಗಳಲ್ಲಿ ಸೂಚನೆ ಕೊಡ್ತಾ ಇದೆ, ಅದಕ್ಕನುಗುಣವಾಗಿ ಇವನು ಅರ್ಥ ಮಾಡ್ಕೊಳ್ಳಲ್ಲ. ಇವನು ತಲೆಗೆ ಅಂತ ಉಚಿತದೆ ಅದನ್ನು ಅರ್ಥ ಮಾಡ್ಕೊಂಡು ಹೇಳ್ತಾನೆ. ಆದ್ರೆ ಆ ಅವಸ್ಥೆಯಲ್ಲಿ ಆಗಿರೋಲ್ಲ. ಆ ಗ್ರಹಗಳು ಏನು ಸೂಚನೆ ಕೊಡ್ತಾ ಇದೆ ಅದನ್ನ ನೇರವಾಗಿ ಇವನು ಅರ್ಥ ಮಾಡಿಕೊಳ್ಳಬಲ್ಲ. ಅರ್ಥ ಮಾಡಿಕೊಂಡು ಆ ಭವಿಷ್ಯ ಕಾಲದಲ್ಲಿ ಹೀಗಾಗ್ತದೆ, ಭೂತಕಾಲದಲ್ಲಿ ಹೀಗಾಗಿದೆ, ಸ್ಪಷ್ಟ ತಿಳ್ಕೊಳ್ತಾನೆ, ಎಲ್ಲವನ್ನೂ ತಿಳ್ಕೊಳ್ತಾನೆ, ಸಾಧ್ಯ ಉಂಟು. ಇದನ್ನ ಸಂವಿತು ಅಂತ ಕರೀತಾರೆ ಅಂತ ಹೇಳ್ತಾರೆ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ವಿಜಾನಾತಿ ಇಂದು ಸೂರ್ಯರ್ಕ್ಷ ಗ್ರಹಾಣಾಂ ಜ್ಞಾನ ಸಂಪದ ತುಲ್ಯ ಪ್ರಭಾವಾಸ್ತು ಯದಾ ಯೋಗಿ ಪ್ರಾಪ್ನೋತಿ ಸಂವಿತ್. ಇನ್ನು ನಾಲ್ಕನೆಯ ಅವಸ್ಥೆಯನ್ನು ಹೇಳ್ತಾರೆ. ಒಬ್ಬ ವ್ಯಕ್ತಿ ಪ್ರಾಣಾಯಾಮವನ್ನ ತಾನು ಚೆನ್ನಾಗಿ ಅಭ್ಯಾಸ ಮಾಡಿ ಸಿದ್ಧಿಯನ್ನ ಪಡೆದ ಅಂತ ಹೇಳಿದ್ರೆ ಅದರ ನಾಲ್ಕನೆಯ ಅವಸ್ಥೆ ಏನು ಅಂತ ಹೇಳಿದ್ರೆ, ಅಂದ್ರೆ ಇಲ್ಲಿಗೆ ಪ್ರಾಣಾಯಾಮ ಪೂರ್ತಿಯಾಯ್ತು. ಅವನ ಪ್ರಾಣಾಯಾಮ ಏನು ಮಾಡಿದ, ಯಾವ ಒಂದು ಉದ್ದೇಶದಿಂದ ಮಾಡಿದ ಪೂರ್ತಿಯಾಯ್ತು. ಏನಂದ್ರೆ ಪ್ರಸಾದ ಅಂತ. ನಾಲ್ಕನೆಯದು ಪ್ರಸಾದ ಅಂತ ಕರೀತಾರೆ. ಈ ಪ್ರಸಾದದ ಅವಸ್ಥೆ ಎಂತಹದ್ದು ಅಂತ ಹೇಳಿದ್ರೆ, ಇಂದ್ರಿಯಾನ್ ಯಾಂತಿ ಪ್ರಸಾದಂ ಏನಾಸ್ಯ ಮನಃ ಪಂಚಜ ವಾಯವಃ ಇಂದ್ರಿಯಾಣಿ ಇಂದ್ರಿಯಾರ್ಥಾಶ್ಚ ಸಪ್ರಸಾದ ಇತಿ ಸ್ಮೃತಃ. ಯಾವಾಗ ಇವನ ಮನಸ್ಸು ಇಂದ್ರಿಯಗಳು ಇವುಗಳಿಗೆ ಖುಷಿ ಆಗ್ತಾ ಇದೆ, ಹೊರಗಿನಿಂದ ಏನು ಬೇಕಾಗಿಲ್ಲ, ಹೊರಗಿಂದ ಏನೋ ನೋಡಿ ಕಣ್ಣು ಖುಷಿ ಪಡ್ತಾ ಇಲ್ಲ, ಕಿವಿ ಏನನ್ನು ಕೇಳಿ ಖುಷಿ ಪಡ್ತಾ ಇಲ್ಲ, ಅಥವಾ ಮೂಗು ಏನನ್ನು ಪರಿಮಳವನ್ನು ವಾಸನೆಯನ್ನು ಮೂಸಿ ಖುಷಿ ಪಡ್ತಾ ಇಲ್ಲ, ಮನಸ್ಸು ಏನನ್ನು ಚಿಂತನೆ, ಮತ್ತೆ ಏನೂ ಇಲ್ಲ, ಕಣ್ಣು ಮುಚ್ಚಿ ಕೂತಿದ್ದಾನೆ, ಕಿವಿಗೆ ಏನೂ ಕೇಳಿಸ್ತಾ ಇಲ್ಲ. ಈ ರೀತಿ ಹೊರಗಿನ ಪ್ರಪಂಚವನ್ನ ಬಿಟ್ಟು ಕೂತರು ಕೂಡ ಒಳಗಿನಿಂದ ಖುಷಿ ಆಗ್ತಾ ಇದೆ ಅಂತ. ಹೊರಗಿನಿಂದ ಏನು ಬೇಕು ಅಂತ ಕಾಣಿಸ್ತಾನೆ ಇಲ್ಲ ಅವನಿಗೆ, ಒಳಗಿನಿಂದ ಸಾಕಪ್ಪ ನನಗಿದೆ ಸಾಕು, ಈ ರೀತಿ ಅವನಿಗೆ ಒಳಗಿನಿಂದ ಒಂದು ಖುಷಿ ಆಗ್ತಾ ಇದೆ, ಮನ ಪ್ರಸನ್ನವಾಗಿದೆ. ಮನ ಪ್ರಸಾದವಾಗಿದೆ ಅಂದ್ರೆ ಪ್ರಸನ್ನವಾಗಿದೆ ಅಂತ ಹೇಳಿದ್ರೆ ಖುಷಿ ಇದೆ ಒಳಗೆ. ಇಂಥ ಒಂದು ಅವಸ್ಥೆ ಏನಿದೆ ಇದು ಪ್ರಾಣಾಯಾಮದ ನಾಲ್ಕನೆಯ ಹಂತ. ಯಾವಾಗ ಈ ರೀತಿ ಪ್ರಾಣಾಯಾಮ ಅವನಿಗೆ ಸಾಧ್ಯವಾಯಿತು, ಮುಂದಿನ ಹಂತ ಪ್ರತ್ಯಾಹಾರ ಅಂತ. ಯಾಕಂದ್ರೆ ಅವಾಗ ಇವನಿಗೆ ಈ ಪ್ರಾಪಂಚಿಕವಾದ ವಿಷಯ ಹೊರಟೋಯ್ತು, ಮತ್ತೆ ಮನಸ್ಸು.